ಮಂಡ್ಯ ಜಿಲ್ಲೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಹಾಗೂ ಮಂಡ್ಯ ಜಿಲ್ಲೆ ಬುದ್ಧಿಸ್ಟ್ ಒಕ್ಕೂಟದ ವತಿಯಿಂದ ನಾವು ದ್ರಾವಿಡ ಕನ್ನಡಿಗರು ಆಹಾರ ಸಮಾನತೆ ಕಡೆಗೆ ನಮ್ಮ ನಡೆ ಎಂಬ ಧ್ಯೇಯವಾಕ್ಯದೊಂದಿಗೆ ಮಾಂಸಾಹಾರ ಅಸ್ಪೃಶ್ಯತೆ ತೊಲಗಲಿ ಹಾಗೂ ದಿನಾಂಕ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಹಿತ್ಯ ಸಮ್ಮೇಳನದ ಕೊನೆ ದಿನದಂದು ಸರ್ಕಾರವು ಮಾಂಸಾಹಾರಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಆಗ್ರಹಿಸಿ ದಿನಾಂಕ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಸಮ್ಮೇಳನದ ವೇದಿಕೆಯ ಮಹಾದ್ವಾರದ ಮುಂಭಾಗದಲ್ಲಿ ಕೋಳಿ ಮಾಂಸ ಮತ್ತು ಮೊಟ್ಟೆ ಸೇವನೆ ಮುಖಾಂತರ ಪ್ರತಿಭಟನೆ ಜರುಗಿತು. ಈ ಪ್ರತಿಭಟನೆ ಉದ್ದೇಶಿಸಿ ವೈಜ್ಞಾನಿಕ ಪರಿಷತ್ತು ಹಾಗೂ ಬುದ್ಧಿಸ್ಟ್ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು ಮಾತನಾಡಿ, ನಮ್ಮ ಮಂಡ್ಯದ ಆಹಾರದ ಸಂಸ್ಕೃತಿ ಎಂದರೆ ಬಾಡೂಟವಾಗಿದೆ. ಬಾಡೆನಮ್ಮಗಾಡು, ಹಾಗಾಗಿ ಅದನ್ನು ಕಡೆಗಣಿಸಿದರೆ ಸಹಿಸುವುದಿಲ್ಲೆಂದರಲ್ಲದೆ ಸುಪ್ರೀಂಕೋರ್ಟೂ ಸಹ ಅವರವರ ಆಹಾರ ಸಂಸ್ಕೃತಿಗೆ ಅಡ್ಡಿಪಡಿಸಬಾರದೆಂಬ ತೀರ್ಪುಗಳಲ್ಲಿ ಉದ್ಧರಿಸಿದ ಅನೇಕುದಾಹರಣೆಗಳಿವೆ. ಆದ್ದರಿಂದ ನಾಳೆ ದಿನ ನಾಟಿ ಕೋಳಿ ಮಾಂಸ ಆಹಾರವನ್ನು ಅವಕಾಶ ಮಾಡಿಕೊಡಬೇಕು. ಇರದಿದ್ದರೆ ನಾಳೆ ದಿನದಂದು ಉಗ್ರ ಪ್ರತಿಭಟನೆ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸುತ್ತಾ ಆಕ್ರೋಶ ಹೊರಹಾಕಿದರು. ನಂತರ ಬೇಕೇ ಬೇಕು, ಬಾಡುಟ ಬೇಕು, ಬಾಡೆನಮ್ಮಗಾಡು ತೊಲಗಲೇಬೇಕು, ತೊಲಗಲಬೇಕು, ಮಾಂಸಾಹಾರ ಅಸ್ಪೃಶ್ಯತೆ ತೊಲಗಲೆಂದು ಘೋಷಣೆ ಮೊಳಗಿಸಿದರು. ಮತ್ತೊಂದೆಡೆ ನಾಡು, ನುಡಿ, ಜಲ ಸೇರಿ ರಾಜ್ಯದ ಸರ್ವಾಂಗೀಣ ಸಂರಕ್ಷಣೆಗೆ ಕನ್ನಡಿಗರ ಆತ್ಮಸಾಕ್ಷಿಯನ್ನು ಬಡೆದೆಬ್ಬಿಸುವ ಯುವಕರ ಕೈಯಲ್ಲಿ ಫಲಕಗಳು ರಾರಾಜಿಸುತ್ತಿದ್ದವು. ಈ ಒಂದು ಪ್ರತಿಭಟನೆಯಲ್ಲಿ ಪರಿಷತ್ತು ಮತ್ತು ಒಕ್ಕೂಟದ ಸದಸ್ಯರು ಉಪಸ್ಥಿತರಿದ್ದರು. LOK NAYAKA Kannada news bureau report, Mandya.
ಶಾಸಕ ಏಳು ಜನ ಏನಿದ್ದಾರೆ ಅವ್ರಿಗೆ ಧಿಕ್ಕಾರವನ್ನು ಕೂಡ ಕೊಡಬೇಕಾದಂತ ಸನ್ನಿವೇಶ ಎದುರಾಗುತ್ತೆ. ಯಾಕಂದ್ರೆ ಬೇಳೆ ಜೊತೆ ನಮ್ಗೆ ಮೂಳೆ ಬೇಕೇ ಬೇಕು. ಬಾಡೆ ನಮ್ಗಾಡು, ಬಾಡೆ ನಮ್ಗಾಡು, ಬಾಡೆ ನಮ್ಗಾಡು.
ಆಮೇಲೆ ನಾನ್ ವೆಜ್ಗಳನ್ನ ಅರ್ಪಿಸಿ ಕುರಿ ಬಲಿಗಳನ್ನ ಇನ್ನೊಂದನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಆ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಯಾಕೆ ನಾನ್ ವೆಜ್ ಅನ್ನ ಇವರು ಬಹಿಷ್ಕಾರ ಮಾಡ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ವೇದಗಳಲ್ಲೇ ಹೇಳಿದ್ದಾರೆ, ಪ್ರತಿಯೊಬ್ಬ ಬ್ರಾಹ್ಮಣನ ಬಲಿ ಕೊಡ್ತಕ್ಕಂಥದ್ದು ವೇದಗಳಲ್ಲಿ. ಅಂತ ಒಂದು ಇಂಥ ಒಂದು ಸಮ್ಮೇ ಸಮ್ಮೇಳನದಲ್ಲಿ ನಮ್ಗೆ ಇವತ್ತು ಆಹಾರ ಒಂದು ಈ ಡಿಫ್ರೆನ್ಶಿಯೇಟ್ ಮಾಡ್ತಕ್ಕಂಥ ನಾವು ಖಂಡಿತವಾಗಿ ಖಂಡಿಸ್ತೇವೆ.
ನಿನ್ನೆ ಮೊನ್ನೆ ಅಭಿಯಾನ ಅಭಿಯಾನ ಕೂಡ ಮಾಡ್ತೀರಾ ನೀವು?
ಅವ್ರು ಕೊನೆ ಕೊನೆ ದಿನಕ್ಕಾದ್ರೂ ನಮ್ಗೆ ಈ ನಾನ್ ವೆಜ್ ಅನ್ನೋದು ಬೇಕೇ ಬೇಕು. ಇದನ್ನ ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಈ ಮೂಲಕ ಒಂದು ಉಗ್ರವಾದ ಪ್ರತಿಭಟನೆಯನ್ನ ನಾವು ಬ್ರಾಹ್ಮಣರ ವಿರುದ್ಧವಾಗಿ ತೋರ್ತಾ ಸಾರ್ತಾ ಇದ್ದೀವಿ. ಹಾ.
ಅಂತ ಈ ಕಾರ್ಯಕ್ರಮವನ್ನ ನಾವು ಹಾಕೊಂಡಿದ್ದೇವೆ. ಆ ಕಾರಣಕ್ಕಾಗಿಯೇ ಸರ್ಕಾರವೇ ತಾನಾಗಿ ಮುಂದಾಗಿ ಬಹುಸಂಖ್ಯಾತ ಮಾಂಸಾಹಾರಿಗಳಿಗೂ ಕೂಡ ಇಲ್ಲಿ ಅವಕಾಶವನ್ನ, ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು ಊಟಕ್ಕೆ. ಹಾಗೆ ಸಸ್ಯಾಹಾರಿಗಳಿಗೆ ಬಗ್ಗೆ ಮಾಂಸಾಹಾರಿಗಳೆಂದು ವಿರುದ್ಧವಾದ ಧ್ವನಿ ಎತ್ತುತ್ತಾ ಇಲ್ಲ. ಸಸ್ಯಾಹಾರಿಗಳಿಗೆ ಕೊಡುವ ಗೌರವ ಮಾಂಸಾಹಾರಿಗಳಿಗೂ ಸಲ್ಲಬೇಕು ಅಂತಷ್ಟೇ ಅವರು ಸರ್ಕಾರವನ್ನ ವಿನಂತಿಸಿಕೊಂಡಿದ್ರು. ನಾಳೆ ಆ ಕಾರ್ಯಕ್ರಮವನ್ನ ಸರ್ಕಾರ ಮಾಡುತ್ತೆ ಅಂತ ಹೇಳಿ ಪರೋಕ್ಷವಾಗಿ ಹೇಳಿದ್ದು ನಮಗೆ ತಲುಪಿದೆ. ದಯಮಾಡಿ ಪ್ರಭುತ್ವ ಅದನ್ನ ಜಾರಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಆಹಾರದಲ್ಲಿ ಅಸಮಾನತೆ ತೊಲಗಬೇಕು ಮತ್ತು ಬಹುಸಂಖ್ಯಾತ ಮಾಂಸಾಹಾರಿಗಳು ಕೀಳರಿಮೆಯಿಂದ ಬದುಕುವಂತಹ ಅಥವಾ ಕೀಳರಿಮೆಯನ್ನು ಅನುಭವಿಸುವಂತಹ ರಾಜಕೀಯವನ್ನ ಈ ದೇಶದ ಪ್ರಭುತ್ವಗಳು ಮಾಡಬಾರದು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತೇವೆ. ಈ ವಿಚಾರವಾಗಿ ಬಂದಿದೆ ಮುರುಗನ್ ದೇವ ದೇವಸ್ಥಾನದ ಕುರಿತು ಬಂದಂತಹ ತೀರ್ಪದು. ಆ ತೀರ್ಪಲ್ಲಿ ಸರ್ವೋಚ್ಚ ನ್ಯಾಯಾಲಯ ಉಲ್ಲೇಖಿಸಿರುವ ಹಲವಾರು ತೀರ್ಪುಗಳನ್ನ ಮದ್ರಾಸ್ ಹೈಕೋರ್ಟ್ ಆ ಏನ ಉಲ್ಲೇಖಿಸಿದೆ ತೀರ್ಪಲ್ಲಿ. ಅದು ಹೇಳುತ್ತೆ, ಮಾಂಸಾಹಾರವನ್ನ ಸಾರ್ವಜನಿಕವಾಗಿ ನಿಷೇಧಿಸುವಂತಹ ಅಥವಾ ನಿಷಿದ್ಧ ಅಂತ ಹೇಳುವಂತಹ ಮಾತುಗಳನ್ನ ಈ ದೇಶದ ಯಾವ ಕಾನೂನು ಹೇಳುವುದಿಲ್ಲ. ಸಿದ್ದರಾಮಯ್ಯರು ರಾಜಕೀಯ ಅವರ ಕಾಲೆಳಿತಾ ಇದೆ ಅಂತ ನನ್ಗೆ ಅನ್ಸುತ್ತೆ. ಅವರು ರಾಜಕಾರಣಕ್ಕಾಗಿ ಬಿಜೆಪಿ ಒಳಗಿರೋ ಶೂದ್ರರು ಯಾರು ಸದ್ದು ಮಾಡ್ತಾ ಇಲ್ಲ, ಅವ್ರಿಗೆ ಪಾಪ ಅವ್ರ ವಿಳಾಸ ಪತ್ತೆ ಆಗ್ತಿಲ್ಲ ಅಂತ ಅನ್ಸುತ್ತೆ ನನಗೆ. ಅವರೆಲ್ಲಾದ್ರೂ ರಾಜಕೀಯ ಗಿಮಿಕ್ಕಾಗಿ ಇದನ್ನು ಬಳಸ್ಕೊಂಡಾರು ಅನ್ನೋ ಹೆದರಿಕೆಯಿಂದ ಕಾಂಗ್ರೆಸ್ ಸುಮ್ಮನಿದೆ. ಆದ್ರೆ ಬಹುಸಂಖ್ಯಾತ ಕಾಂಗ್ರೆಸ್ ಎಂ ಎಲ್ ಎಗಳು ಇಲ್ಲಿ ಗೆದ್ದಿರೋದೆಲ್ಲ ಮಾಂಸಾಹಾರಿಗಳ ಓಟಿಂದ. ಇವತ್ತು ಸಸ್ಯಾಹಾರಿಗಳು ಸಸ್ಯಾಹಾರಿ ಪಕ್ಷ ರಾಜ ಸಸ್ಯಾಹಾರಿ ರಾಜಕಾರಣ ಅಂತ ದೇಶದಲ್ಲಿ ಇಬ್ಬಾಗ ಆಗೋಗ್ಬಿಟ್ಟಿದೆ. ಸಸ್ಯಾಹಾರಿಗಳದ್ದು ಮಾಂಸಾಹಾರಿ ರಾಜಕಾರಣ. ಹಾಗಾಗಿ ಆ ಸಿದ್ದರಾಮಯ್ಯನವರಲ್ಲಿ ಕೂಡ ನಾವು ಆಗ್ರಹಿಸ್ತಿದ್ದೇವೆ, ಈ ಸಮ್ಮೇಳನದಲ್ಲಿ ನಾಳೆ ಮಾಂಸಾಹಾರದ ಊಟಕ್ಕೂ ಕೂಡ ಅವರು ಅವಕಾಶ ಮಾಡಿಕೊಡ್ಲಿ. ಮತ್ತೆ ಇನ್ ಮುಂದಕ್ಕೆ ಕೂಡ ಸಾರ್ವಜನಿಕರ ತೆರಿಗೆಯಿಂದ ಏರ್ಪಡಿಸುವ ಎಲ್ಲ ಸಮಾರಂಭಗಳಲ್ಲಿ ಸಮಾನವಾದ ಗೌರವ ಇಬ್ಬರಿಗೂ ದಕ್ಕಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ
ಮಾಂಸಾಹಾರಿಗಳೇ. ಇಡೀ ಪ್ರಪಂಚದಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ಮಾಂಸಾಹಾರಿಗಳೇ. ಜೊತೆಗೆ ಮತ್ತೊಂದು ಜೈವಿಕ ವಿಚಾರ ಏನು ಅಂತ ಹೇಳಿದ್ರೆ, ಮನುಷ್ಯನೇ ಸ್ವಭಾವತಃ ಸ್ವಭಾವತಃ ನಾನ್ ವೆಜ್. ಮೂಳೆ ಮಾಂಸ ಇಲ್ಲದೆ ಇರೋ ಮನುಷ್ಯ ಯಾರು? ಅವನೇ ನಾನ್ ವೆಜ್. ಅಂಥದ್ರಲ್ಲಿ ಕೆಲವೇ ಕೆಲವು ಜನರ ಬುದ್ಧಿವಂತಿಕೆಯಿಂದಾಗಿ ಆಹಾರ ಪದ್ಧತಿಯಲ್ಲಿ ಈ ರೀತಿಯಾಗಿ ಜನಸಾಮಾನ್ಯ ತೊಂದರೆ ಆಗ್ಬಾರ್ದು, ಇದು ಸಾಮಾಜಿಕ ನ್ಯಾಯ.
ಸರ್, ನಾಳೆ ಕೊನೆಯ ದಿನ ಸಮ್ಮೇಳನ.
ಈಗ ನಾಳೆ ಮೊಟ್ಟೆ ಕೊಡ್ತೀವಿ ಅಂತ ಹೇಳೋ ನಮ್ಮ ಸ್ನೇಹಿತರು ಒಪ್ಪಿದ್ದಾರೆ ಅಂತ ಹೇಳಿದ್ರೆ ನೋಡೋಣ, ಮುಂದಿನ ಕಾರ್ಯಕ್ರಮ ನಾವು
ನಿಮ್ಮ ಹೋರಾಟ ಮೊಟ್ಟೆ ಮಾತ್ರ ಸೀಮಿತರಾಗದ್ರ?
ಇಲ್ಲ ಇಲ್ಲ ಈ ಪ್ರತಿಯೊಂದು ನಮ್ಮ ಸ್ನೇಹಿತರು ಹೇಳ್ದಂಗೆನೆ ಎಲ್ಲರೂ ಸಿಗ್ಬೇಕು. ಅದ್ರಲ್ಲಿ ಏನಂತೆ, ಈಗ ನಮ್ಮ ದೇಶದಲ್ಲಿ ಕೋಳಿ, ಕುರಿ, ಕೆಂಜಿಗ, ಜಿಂಕೆ ಎಲ್ಲ ದನ ಎಲ್ಲ ಸಿಗು ಜನ ಜನಾಂಗ ಇದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆ ಇರ್ತಕ್ಕಂಥ ಭಾರತ ನಮ್ದು. ಹಾಗಾಗಿ ಆಹಾರವನ್ನ ಗೌರವಿಸ್ಬೇಕು. ಆಮೇಲೆ ತಾವು ಗಮನದಲ್ಲಿ ಇಟ್ಕೋಬೇಕು, ಈ ಪ್ರಪಂಚದಲ್ಲಿ ತುಪ್ಪ ತಿಂದವರಿಂದ ದೇಶ ಹಾಳಾಗಿದೆ ವಿನಃ ಮಾಂಸ ತಿಂದವರಿಂದಲ್ಲ. ಮಾಂಸ ತಿನ್ನೋದ್ರ ಮೂಲಕ ಸಮಾಜ ವ್ಯಕ್ತಿ ಗಟ್ಟಿ ಆಗ್ತಾನೆ. ಈ ಮಡಿವಂತಿಕೆ ನಾವೇನಾದ್ರೂ ಪಾಕಿಸ್ತಾನ, ಇಂಡಿಯಾನೋ, ಚೈನಾ ಬಾರ್ಡರ್ ಈ ಮಡಿವಂತಿಕೆ ಪ್ರದರ್ಶನ ಮಾಡಿದ್ರೆ ನಮ್ಮನ್ನ ಒಂದ್ ಗಳಿಗೆನೆ ಬಡ್ದು ನಮ್ಮನ್ನ ಬ ನಮ್ಮನ್ನ ಬಾಯಿಗೆ ಹಾಕೊಂಡು ನಮ್ಮ ದೇಶವನ್ನ ಆಕ್ರಮಿಸ್ಕೊಂಡ್ಬಿಡ್ತಾರೆ. ನಾವೆಲ್ಲ ಶಕ್ತಿವಂತರಾಗ್ಬೇಕು, ವೀರ್ಯವಂತರಾಗ್ಬೇಕು ಅಂದ್ರೆ ಮಾಂಸಾಹಾರ ಅತ್ಯಂತ ಅವಶ್ಯಕ. ಇದಕ್ಕೆ ಸರ್ಕಾರ ಗಮನ ಕೊಡಬೇಕು. ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಸಾರ್ವಜನಿಕರಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಇಲ್ಲೇ ತಗೊಳ್ಳಿ, ಇಲ್ಲೇ ಕೊಟ್ಟಿದ್ದೀನಿ. ಸಾಹಿತ್ಯ ಸಮ್ಮೇಳನದಲ್ಲಿ ಬೇಳೆ ಜೊತೆಗೆ ನಲ್ಲಿ ಮೂಳೆ ಬೇಕೇ ಬೇಕು. ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಅಸಮಾನತೆ ತೊಲಗಲೇಬೇಕು. ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಅಸಮಾನತೆ ತೊಲಗಲೇಬೇಕು. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಆಹಾರ ಅಸಮಾನತೆ ತೊಲಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಾಡೂಟ ನಾಳಿನ ಬಾಡೂಟ, ನಾಳಿನ ಬಾಡೂಟ ಬೇಕೇ ಬೇಕು. ಬಾಡೆ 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 ಬಾಡೆ.